ಅದು ಉಭಯ ಜಿಲ್ಲೆಗಳಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವ ಯೋಜನೆಯಾಗಿತ್ತು. ಆ ಯೋಜನೆಯಿಂದ ಆ ಭಾಗದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸುಮಾರು 10 ವರ್ಷಗಳ ಹಿಂದೆ ಯೋಜನೆ ಪ್ರಾರಂಭಿಸಬೇಕು ಅಂತ ಸಮೀಕ್ಷೆಯನ್ನ ನಡೆಸಿ ಕಾಮಗಾರಿ ಪೂರ್ಣಗೊಳ್ಳಲು ಸುಮಾರು 810 ಕೋಟಿ ರೂಪಾಯಿ ಆಗಬಹುದು ಅಂತ ಅಂದಾಜು ಮೊತ್ತವನ್ನ ಸಹ ಲೆಕ್ಕ ಹಾಕಿತ್ತು. ಆ ನಿಯೋಜಿತ ಯೋಜನೆ ಯಾವುದು? ಜನರ ನಿರೀಕ್ಷೆಗಳೇನಿತ್ತು? ಸಮೀಕ್ಷೆಗೆ ಮಾತ್ರ ಸೀಮಿತವಾಯ್ತಾ ಬಹುದೊಡ್ಡ ಯೋಜನೆ? ಈ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಸಮೀಕ್ಷೆಗೆ ಮಾತ್ರ ಸೀಮಿತವಾಯ್ತಾ ವಿಜಯಪುರ ಅಥಣಿ ಶೇಡಬಾಳ ರೈಲು ಮಾರ್ಗ? ಸರ್ವೆಯಾದ್ರೂ ಕಾರ್ಯರೂಪಕ್ಕೆ ತರಲು ಇಚ್ಛಾಶಕ್ತಿ ತೋರಿಲ್ವಾ ಉಭಯ ಕ್ಷೇತ್ರಗಳ ಸಂಸದರು? ಹೌದು, 2011ನೇ ವರ್ಷದ ಸಾಲಿನಲ್ಲಿ ವಿಜಯಪುರ ಅಥಣಿ ಶೇಡಬಾಳ ಮಾರ್ಗದಲ್ಲಿ ಹೊಸದಾಗಿ ಒಂದು ರೈಲು ಮಾರ್ಗವನ್ನ ಕಲ್ಪಿಸಬೇಕೆಂದು ಕೇಂದ್ರ ಸರ್ಕಾರ ರೈಲು ಮಾರ್ಗದ ಸರ್ವೆಯನ್ನ ಮಾಡಿ ಸುಮಾರು 810 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅಂತ ಸಮೀಕ್ಷೆಯಲ್ಲಿ ಹೇಳಲಾಗಿತ್ತು. ಆದರೆ ಆ ಯೋಜನೆ ಮೇಲೆ ಜನರು ಇಟ್ಟಿದ್ದ ಕನಸು ಮಾತ್ರ ನನಸಾಗ್ಲೇ ಇಲ್ಲ. ದಶಕ ಉರುಳಿದ್ರೂ ಸಹ ಇಲ್ಲಿಯವರೆಗೂ ಸಿಕ್ಕಿದ್ದು ಮಾತ್ರ ನಿರಾಶೆ ಎಂಬ ಶೂನ್ಯ ಸಂಪಾದನೆ. ನಿಜ, ಈ ಯೋಜನೆ ಪ್ರಾರಂಭಗೊಂಡು ಈಗಾಗಲೇ ಮುಕ್ತಾಯಗೊಳ್ಳಬೇಕಿತ್ತು. ಆದರೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ಕಾಮಗಾರಿಗೆ ಚಾಲನೆ ಸಿಗದೆ ಹಾಗೆ ಉಳಿದಿದೆ. ಇನ್ನಾದರೂ ಚಿಕ್ಕೋಡಿ ಸಂಸದರಾದ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ವಿಜಯಪುರ ಸಂಸದರಾದ ರಮೇಶ್ ಜಿಗಜಿಣಗಿಯವರು ಇದರ ಬಗ್ಗೆ ಧ್ವನಿ ಎತ್ತಿ railway ಯೋಜನೆಯನ್ನ ಅನುಷ್ಠಾನಗೊಳಿಸಬೇಕೆಂದು ಆಗ್ರಹಿಸುತ್ತಿದ್ದಾರೆ ಸಾಮಾಜಿಕ ಹೋರಾಟಗಾರ ಚಂದ್ರಕಾಂತ ಹುಕ್ಕೇರಿ.
10, 11 ಆದ್ರೂ ಇಲ್ಲಿವರೆಗೆ railway ಕಾಮಗಾರಿ ಯಾವುದೂ ನಡೆದಿಲ್ಲ. ಈಗ ಬಿಜಾಪುರ ಸಂಸದರು, ಚಿಕ್ಕೋಡಿ ಸಂಸದರು ಈಗಾಗಲೇ 5 ವರ್ಷ ಅವಧಿ ಈಗಾಗಲೇ ಮುಗಿಗೆ ಬಂತು. ಅದು ಇವರು ಸುದ್ದ ಒಂದು ಸಲನೂ ಲೋಕಸಭಾದ ಧ್ವನಿ ಎತ್ತಲಿಲ್ಲ. ಯಾಕಂದ್ರೆ ಅಥಣಿದಿಂದ ಶೇಡಬಾಳ ದೊಡ್ಡ ಯೋಜನೆ ಐತಿ, ಜನರಿಗೆ ಉಪಯೋಗ ಆಗುವಂಥ railway ಯೋಜನೆ ಐತಿ. ಆದ್ರೂ railway ಯೋಜನೆ ಇನ್ನೂ ತನಕ ಮಾಡಲಿಲ್ಲ. ಅಂದ್ರೆ ಏನಾಗಿದ್ರೆ ಚುನಾವಣೆ ಸಮೀಪ ಬಂತಂದ್ರೆ ಎಲ್ಲ ಯೋಜನೆಗಳೆಲ್ಲ ಹೇಳ್ಬಿಡ್ತಾರೆ, ಘೋಷಣೆ ಮಾಡ್ತಾರೆ, ಆದರೆ ಯಾವ ಜಾರಿ ಬರೋಂಗಿಲ್ಲ, ಜನರು ಮರ್ತು ಬಿಡ್ತಾರೆ. ಆದ್ರೆ ಅಥಣಿ ಮತ್ತು ಶೇಡಬಾಳ ಏನು railway ಯೋಜನೆ ಐತಿ, ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಹೋರಾಟಗಾರರು ಹೋರಾಟ ಮಾಡಿದರು, ಪತ್ರ ವ್ಯವಹಾರ ಸುದ್ದಿನ ಮಾಡಿದರು, ಇನ್ನೂ ತನಕ ಯಾವುದೂ ರೆಸ್ಪಾನ್ಸಿಬಲ್ ಬರಲಿಲ್ಲ. ಅದಕ್ಕೆ ದಯಮಾಡಿ ಚಿಕ್ಕೋಡಿ ಸಂಸದರು ಮತ್ತು ವಿಜಾಪುರ ಸಂಸದರು ಈ ಬರುವ ಅಧಿವೇಶನದೊಳಗೆ, ಇದು ಬಜೆಟ್ ಅಧಿವೇಶನದೊಳಗೆ ಅದನ್ನು ಹೇಳಬೇಕು ಮತ್ತು ಇದನ್ನ ಆದಷ್ಟು ಕಾಮಗಾರಿ ಆರಂಭ ಮಾಡೋಕ್ಕೆ ಪ್ರಯತ್ನ ಮಾಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ ಇಷ್ಟಪಡ್ತೀನಿ.
ರೈಲು ಕಾಮಗಾರಿಗೆ ಅನುಮೋದನೆ ನೀಡಲಿಲ್ಲ ಅಂದ್ರೆ ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆ. ಬಜೆಟ್ನಲ್ಲಿ ವಿಶೇಷ ಯೋಜನೆ ಎಂದು ಪರಿಗಣಿಸಿ ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ. ಬಹಳ ದಿನಗಳಿಂದ ಈ ಯೋಜನೆ ಸಲುವಾಗಿ ಹೋರಾಟ ಮಾಡ್ತಿರುವ ಹೋರಾಟಗಾರರು ಈ ಲೋಕಸಭಾ ಚುನಾವಣೆ ನಿಗದಿಯಾಗುವುದರ ಒಳಗೆ ರೈಲು ಮಾರ್ಗದ ನಿಯೋಜಿತ ಯೋಜನೆ ಒಂದು ಹಂತಕ್ಕೆ ತರಬೇಕು, ಇಲ್ಲದಿದ್ರೆ ಚುನಾವಣೆ ಬಹಿಷ್ಕಾರ ಹಾಕಬೇಕೆಂದು ತೀರ್ಮಾನ ಮಾಡಿದ್ದೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ ರೈಲು ಕಾಮಗಾರಿಯ ಹೋರಾಟಗಾರರಾದ ಅಪ್ಪ ಸಾಬಾ ಪಾಟೀಲ್.
ಬಿಜಾಪುರ ಅಥಣಿ ವಿಜಯಪುರ ಸೇಟ್ ಭಾಗದ ಯೋಜನೆಯನ್ನು ಸರ್ಕಾರಕ್ಕೆ, ಸಂಸದರಿಗೂ ಮತ್ತು ಸಂಬಂಧಪಟ್ಟವರಿಗೂ ಹಲವಾರು ಮನವಿಗಳನ್ನು ಸಲ್ಲಿಸಿದರು. ಇನ್ನೂವರೆಗೆ ಯಾವುದೇ ಕಾರ್ಯರೂಪದ ಹಂತದಲ್ಲಿ ಕಾಣ್ತಾ ಇಲ್ಲ. ಆದ್ದರಿಂದ ಈ ಭಾಗದ ಜನತೆ ಬಹುದಿನಗಳಿಂದ ಬೇಡಿಕೆಯಾದಂಥ ಈ railway ಯೋಜನೆಯ ಶಾಂಕ್ಷನ್ ಆಗದಿದ್ದರೆ ಮುಂದೆ ಏನು ಮಾಡಬೇಕು ಅನ್ನುವಂಥ ಒಂದು ಚಿಂತನೆಯಲ್ಲಿ ಕೇಳಿದಾಗ ಇದ್ದಾಗ ಆ ಭಾಗದ ಜನತೆ ಸೂಚನೆಯ ಮೇರೆಗೆ ಇನ್ನು ಚುನಾವಣೆಯ ಬಹಿಷ್ಕಾರವನ್ನು ಹಾಕಿ ಸಂಬಂಧಪಟ್ಟವರಿಂದ ಅದಕ್ಕೆ ಏನಾದರೂ ಸ್ಪಂದನೆ ಸಿಗ್ತಾ ಇದೆ ಅನ್ನುವಂಥ ಆಶಾವಾದದಿಂದ ಸ್ಪಷ್ಟವಾದಂಥ ಸ್ವಸಂತೋಷದಿಂದ ಚುನಾವಣೆ ಬಹಿಷ್ಕಾರ ಹಾಕುವಂಥ ಒಂದು ನಿರ್ಧಾರ ಈ ಭಾಗದ ಜನತೆ ತೆಗೆದುಕೊಂಡಿದ್ದಾರೆ. ಈ ಕುರಿತು ಸಂಬಂಧಪಟ್ಟ ಎಲ್ಲರಿಗೂ ಲಿಖಿತ ರೂಪದಲ್ಲಿ ಮನವಿಯನ್ನು ಸಹ ಸಲ್ಲಿಸಲಾಗಿದೆ. ಸದರ ಈ ನಿಯೋಜಿತ ರೈಲು ಮಾರ್ಗದ ಯೋಜನೆ 2010-11ರಲ್ಲಿ ಯೋಜನೆಯ ಪೂರ್ಣಗೊಂಡು ಇಲ್ಲಿವರೆಗೆ ನೆನೆಗುದಿಗೆ ಬಿದ್ದದ್ದು ಸಹಿತ ಈ ಭಾಗದ ಜನರಿಗೆ ಒಂದು ಆತಂಕ ಮತ್ತು ಗಂಭೀರತೆಯ ಈ ಎಲ್ಲಿಯಾದರೂ ಈ ಯೋಜನೆ ರದ್ದುಗೊಳ್ತಾ ಇದೆ ಅನ್ನುವಂಥದ್ದನ್ನು ಸಹಿತ ಕೆಲವರು.
ಇನ್ನು railway ಹೋರಾಟಗಾರರಾದ ಅಮಿತ್ ನಿಂಬಾಳ್ಕರ್ ಮಾತನಾಡಿ, ಕಳೆದ 10 ವರ್ಷಗಳಿಂದ ಬಜೆಟ್ನಲ್ಲಿ ರೈಲು ಮಾರ್ಗದ ಯೋಜನೆ ಅನುಷ್ಠಾನವಾಗುತ್ತೆ ಎಂಬ ಆಶಯದಲ್ಲಿ ನಾವೆಲ್ಲ ಇದ್ವಿ. ಆದ್ರೆ ಯೋಜನೆ ಬಗ್ಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡದೆ ಕಡೆಗಣಿಸುತ್ತಾ ಕೇಂದ್ರ ಸರ್ಕಾರ ಬಂದಿದೆ. ಆದ ಕಾರಣ ಈ ವರ್ಷದ ಬಜೆಟ್ನಲ್ಲಿ ವಿಶೇಷ ಯೋಜನೆ ಎಂದು ಪರಿಗಣಿಸಿ ಬಜೆಟ್ನಲ್ಲಿ ಅನುಮೋದನೆ ನೀಡಬೇಕು ಎಂದು ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ರೈಲು ಸಂಚಾರ ಪ್ರಾರಂಭವಾದರೆ ಉದ್ಯೋಗ ಸೃಷ್ಟಿ, ಆರ್ಥಿಕ ವ್ಯವಸ್ಥೆಗೆ ಸಹಕಾರ ಸೇರಿದಂತೆ ಹಲವಾರು ರೀತಿಯಲ್ಲಿ ಅನುಕೂಲಗಳಿವೆ ಎಂದರು.
ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಹಾಗೂ ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಬಹುದಿನಗಳ ಬೇಡಿಕೆಯಾದಂಥ ಶೇಡಬಾಳ್ ಅಥಣಿ ವಿಜಯಪುರ ರೈಲು ಮಾರ್ಗ ಹೋರಾಟಕ್ಕಾಗಿ ಅನುಷ್ಠಾನಕ್ಕಾಗಿ ಹಲವು ವರ್ಷಗಳಿಂದ ನೆನೆಗುದಿದ ಯೋಜನೆಯನ್ನು ಮಂಜೂರಾತಿಗೊಳಿಸಬೇಕೆಂದು ಹಲವಾರು ಸಚಿವರಿಗೆ, ಕೇಂದ್ರ ಸಚಿವರಿಗೆ ಹಾಗೂ ಮಾನ್ಯ ಸಂಸದರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದರು. ಕೇಂದ್ರ ಸರ್ಕಾರದ ಗಮನಕ್ಕೆ ತಂದರು. ಸಂಸದರು ಸಹ ಕೇಂದ್ರ ಸರ್ಕಾರ ಗಮನಕ್ಕೆ ತಂದರು ಸಹ ಕೇಂದ್ರ ಸರ್ಕಾರ ಇದುವರೆಗೂ ಯಾವುದೇ ಸ್ಪಂದನೆ, ಆಶ್ವಾಸನೆ ಕೊಟ್ಟಿರುವುದಿಲ್ಲ. ಅದಕ್ಕೆ ಈ ಸಲ ಈ ಮುಂಬರುವ ಲೋಕಸಭಾ ಚುನಾವಣೆಯನ್ನು ಜನ ಮತದಾನ ಬಹಿಷ್ಕಾರ ಹಾಕುವೆನೆಂದು ನಿರ್ಣಯ ತಗೊಂಡಾರ ಆರ್ ಪಾಟೀಲ್ ಅವರ ನೇತೃತ್ವದಲ್ಲಿ. ಈ ಯೋಜನೆ ಚಿಕ್ಕೋಡಿ ಮತ್ತು ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಎರಡು ಲೋಕಸಭಾ ಕ್ಷೇತ್ರಕ್ಕೆ ಕೊಂಡಿಯಾಗುವಂತ ಬಹು ಬಹು ದೊಡ್ಡ ಮಹತ್ವದ ಯೋಜನೆಯಾಗಿದ್ದು ಮತ್ತು ಇದು 4 ರಾಜ್ಯಗಳಿಗೆ ಸಂಪರ್ಕ ಕೊಂಡಿಯಾಗಲಿದೆ. ಗೋವಾ, ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ತೆಲಂಗಾಣ ಮೂಲಕ ಪಶ್ಚಿಮ ಬಂಗಾಳ, ಕೋಲ್ಕತ್ತಾಕ್ಕೆ ನೇರ ಸಂಪರ್ಕದ ಕೊಂಡಿ ಮಾರ್ಗವಾಗಲಿದೆ. ಮತ್ತು ಇದರಿಂದ ಸರಕು ಸಾಗಾಣಿಕೆ, ಪ್ರಯಾಣಿಕರಿಗೆ ಹಾಗೂ ರೈತರಿಗೆ ಬೆಳೆದಂತ ಬೆಳೆಗಳನ್ನು ದೇಶ ವಿದೇಶಗಳ ಸಂಪರ್ಕ ಮಾಡಲು ಅತಿ ಹೆಚ್ಚು ಉಪಯೋಗಕಾರಿಯಾಗುವಂತ ಯೋಜನೆ, ಮಹತ್ವದ ಯೋಜನೆಯಾಗಿದ್ದು ಮತ್ತು ಇದು ಈ ಭಾಗದ ಬಹುದಿನಗಳ ಬೇಡಿಕೆಯಾದಂತ ಏನೋ ಒಂದು ದೊಡ್ಡ ಕೇಂದ್ರ ಸರ್ಕಾರದಂತ ಯೋಜನೆ ಆಗೋದಂತ ಇದು 112 ಕಿಲೋಮೀಟರ್ ಅವಾಗ 2010-11ರಲ್ಲಿ ಸರ್ವೆ ಕಾರ್ಯಗೊಂಡರು. ಇದುವರೆಗೂ ಮಂಜೂರಾತಿ ದೊರಕಿಸಿ ಕಾರ್ಯರೂಪಕ್ಕೆ ಬರದೇ ಇರೋದ್ರಿಂದ ಈ ಭಾಗದ ಜನತೆ ಕೇಂದ್ರ ಸರ್ಕಾರ ನಮಗ ಯಾವಾಗ railway ಹಾಯ್ಸತ್ತಪ್ಪ ಅನ್ನೋದೆಂಬ ಭಾವನೆ ಕಾಡ್ತಾ ಇದೆ.
ಒಟ್ನಲ್ಲಿ ಸದ್ಯದ ಪರಿಸ್ಥಿತಿ ನೋಡೋದಾದ್ರೆ ರೈಲುಗಳಲ್ಲಿ ಅತಿ ಹೆಚ್ಚು ಜನರು ಪ್ರಯಾಣ ಬೆಳೆಸೋದ್ರಿಂದ ರೈಲು ಯೋಜನೆಗಳಿಗೆ ಹೆಚ್ಚಿನ ಒತ್ತು ನೀಡಬೇಕಾಗಿದ್ದು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ರೈಲು ಮಾರ್ಗ ಸರ್ವೆಯಾದರೂ ಸಹ ಸ್ಥಳೀಯ ಜನಪ್ರತಿನಿಧಿಗಳು ಇದಕ್ಕೆ ಹೆಚ್ಚಿನ ಒತ್ತು ನೀಡದೆ ಸಾರ್ವಜನಿಕರಿಗೆ ನೀಡಿದ ಭರವಸೆಗಳಿಗೆ ಮಣ್ಣೆರಚಿ ಆಡಳಿತದಲ್ಲಿ ನಿರ್ಲಕ್ಷ್ಯ ತೋರಿ ನಿಯೋಜಿತ ರೈಲು ಕಾಮಗಾರಿ ನೆನೆಗುದಿಗೆ ಬಿದ್ದಿದ್ದು ಮಾತ್ರ ಸುಳ್ಳಲ್ಲ. ವಿಶೇಷ ವರದಿ ಪ್ರಶಾಂತ್ ಸತ್ತಿ, Janashakti news.